Adhva Tv ಎಲ್ಲ ವೀಕ್ಷಕರಿಗೂ ನಮಸ್ಕಾರಗಳು. ನಕ್ಷತ್ರ ಗಣಸಂಚಾರ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಜುಲೈ ತಿಂಗಳ ಮೂರನೇ ವಾರದ ವಾರ ಭವಿಷ್ಯ ತಿಳಿಸಲು ನಮ್ಮೊಂದಿಗೆ ಭಾರ್ಗವ್ ಶರ್ಮಾ ಗುರುಗಳಿದ್ದಾರೆ. ನಮಸ್ಕಾರ ಗುರುಗಳೇ.
ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಲಾಯ ಬುಧಾಯ ಚ ಗುರುಶುಕ್ರಶನಿಭ್ಯಶ್ಚ ರಾಹವೇ ಕೇತುವೇ ನಮಃ. ಹರಿ ಓಂ.
ವಾರ ಭವಿಷ್ಯ ಆರಂಭಿಸೋಣ. ಮೊದಲನೇದಾಗಿ ಮೇಷರಾಶಿ.
ರಾಶಿಯ ಬಗ್ಗೆ ಪ್ರಥಮತಃ ನೋಡೋದಕ್ಕೆ ಮುಂಚೆ ಗ್ರಹಗಳ ಒಂದು ಸ್ಥಿತಿಗಳು ಎಲ್ಲಿದೆ ನೋಡೋಣ. ವೃಷಭದಲ್ಲಿ ಗುರು ಮತ್ತು ಕುಜರಿದ್ದಾರೆ. ಮಿಥುನದಲ್ಲಿ ರವಿ ಸ್ಥಿತರಿದ್ದಾರೆ. ಕರ್ಕಾಟಕದಲ್ಲಿ ಶುಕ್ರ ಮತ್ತು ಬುಧರಿದ್ದು, ಕನ್ಯಾದಲ್ಲಿ ಕೇತು. ಮುಂದಿನ ರಾಶಿ ತುಲಾದಲ್ಲಿ ಚಂದ್ರರಿದ್ದು, ಕುಂಭದಲ್ಲಿ ವಕ್ರಶನಿ, ತದನಂತರ ಮೀನದಲ್ಲಿ ರಾಹು ಇದ್ದು, ಇಷ್ಟು ಗ್ರಹಗಳ ಒಂದು ಪ್ರಸ್ತುತ ಸಂಚಾರ. ಪ್ರಥಮತಃ ಮೇಷರಾಶಿ ನೋಡೋದಾದರೆ ಅವರಿಗೆ ಗುರುಬಲ ಇದ್ದು ಗುರುವಿನ ಅನುಗ್ರಹ ಇದೆ. ವಾರದ ಆರಂಭದಲ್ಲಿ ಅವರಿಗೆ ಸುಖ, ಶಾಂತಿ, ನೆಮ್ಮದಿ, ಉತ್ತಮ ಫಲಗಳು ಇದ್ದು ಕುಟುಂಬದಲ್ಲಿ ಸೌಖ್ಯ, ತದನಂತರ ಉತ್ತಮ ಮಾತಿನಿಂದ ಕಾರ್ಯಗಳು ಅವರಿಗೆ ಸಿದ್ಧಿಸ್ತಕ್ಕಂತಹ ವಾರ ಆಗತ್ತೆ. ಅವರಿಗೆ ಒಳ್ಳೆ ಮಾತನಾಡಿ, ಯಾರ ಹತ್ರ ಆದ್ರೂ ಏನಾದ್ರು ಮಾತನಾಡಬೇಕಾದ್ರೆ ಒಳ್ಳೆ ರೀತಿಯಲ್ಲಿ ಮಾತಾಡಿದ್ರೆ ಖಂಡಿತ ಕೆಲಸ ಆಗತ್ತೆ. ಇಲ್ಲಾಂದ್ರೆ ಅವರಿಗೆ ವಾರದ ಅಂತ್ಯದಲ್ಲಿ ಯಾಕೋ ಸ್ವಲ್ಪ ಅವರಿಗೆ ಗಂಟಲಿನ ಸಮಸ್ಯೆಗಳು ಹೆಚ್ಚಾಗ್ತಕ್ಕಂಥದ್ದು, ಯಾವುದೋ ನೀರು ಕುಡಿಬೋದು, ಗಂಟಲಿನ ಸಮಸ್ಯೆ ಹೆಚ್ಚಾಗ್ಬೋದು. ಇಲ್ಲಾಂದ್ರೆ ಕಾರ್ಯದಲ್ಲಿ ಸ್ವಲ್ಪ ಅಡೆತಡೆಗಳಾಗ್ಬೋದು, ಸ್ವಲ್ಪ ಮಾತಿನಲ್ಲಿ ಏರುಪೇರಾದರೂ ಅಡೆತಡೆಗಳಾಗುವಂಥ ಸಾಧ್ಯತೆಗಳಿದೆ. ಅವರ ತಾಯಿ ಅಥವಾ ತಾಯಿಯ ಒಂದು ಬಂಧುಗಳ ಒಡನೆ ಸ್ವಲ್ಪ ಯಾಕೋ ವೈಮನಸ್ಯ, ಮಾತುಕತೆ ಆಗಬಹುದು. ಹಾಗಾಗಿ ನಾನು ಪ್ರತಿ ಸರಿ ಹೇಳೋದು ಮಾತನ್ನು ಸ್ವಲ್ಪ ನೋಡಿ ಆಡಿ ಅಂತ. ತದನಂತರದಲ್ಲಿ ರವಿಯ ಪ್ರಾರ್ಥನೆಯಿಂದ ದ್ರವ್ಯ ಲಾಭ ಆಗ್ತಕ್ಕಂಥದ್ದು. ನಂತರ ವಿದ್ಯಾರ್ಥಿಗಳಿಗೂ ಸಹ ಉತ್ತಮ. ವಿವಾಹ ಬಯಸ್ತಕ್ಕಂಥವರಿಗೆ ವಿವಾಹ ಕೂಡಿ ಬರುವ ಸಾಧ್ಯತೆ ಇದೆ. ಶುಕ್ರಬಲ ನೋಡಿಕೊಂಡು ಅವರ ವಿವಾಹವನ್ನು ಮುಂದುವರಿರಿ. ಉದ್ಯೋಗದಲ್ಲೂ ಸಹ ಉತ್ತಮ ಯಶಸ್ಸನ್ನು ಕಾಣ್ತಕ್ಕಂತಹ ಒಂದು ವಾರ ಆಗಿದೆ.
ಧನ್ಯವಾದ ಗುರುಗಳೇ. ಮುಂದಿನ ರಾಶಿ ವೃಷಭ ರಾಶಿ.
ನಾವೀಗ ವೃಷಭ ರಾಶಿಯವ್ರಿಗೆ ನೋಡೋದಾದ್ರೆ ಪ್ರಸ್ತುತ ರಾಶಿಯಲ್ಲೇ ಗುರು ಇರೋದ್ರಿಂದ ಜನ್ಮ ರಾಶಿಯಲ್ಲಿ ಗುರು ಅಷ್ಟು ಒಳ್ಳೆಯದನ್ನು ಮಾಡೋದಿಲ್ಲ. ಹಾಗಂತ ಭಯ ಪಡೋದು ಬೇಡ ವೃಷಭ ರಾಶಿಯವರು. ಈ ಕಮಿಷನ್ ಯಾರು ವ್ಯಾಪಾರ, ಕಮಿಷನ್ನ ಬಿಸ್ನೆಸ್ ಯಾರು ಮಾಡ್ತಿದ್ದಾರೋ ಅವರಿಗೆ ಸ್ವಲ್ಪ ಮಟ್ಟಿನ ಉತ್ತಮ ಸ್ಥಿತಿಗಳನ್ನು ನೋಡ್ಬೋದು. ತದನಂತರದಲ್ಲಿ ವಿದ್ಯಾರ್ಥಿಗಳಿಗೆ ಯಾಕೋ ಸ್ವಲ್ಪ ಇರುಸು ಮುರುಸಾಗುವಂತಹ ಸಂದರ್ಭಗಳು ಎದುರಾಗತ್ತೆ. ಹಾಗಾಗಿ ಅವರು ಹಯಗ್ರೀವರ ಪ್ರಾರ್ಥನೆ ಮಾಡಲಿ, ಇಲ್ಲ ತಾಯಿ ಸರಸ್ವತಿಯ ಪ್ರಾರ್ಥನೆ ಮಾಡ್ಕೊಳ್ಳಿ, ಶ್ಲೋಕಗಳನ್ನ ಹೇಳ್ಕೊಳ್ಳಿ. ನಂತರದಲ್ಲಿ ನೋಡೋದಾದರೆ ಅವರ ಆರೋಗ್ಯದ ಬಗ್ಗೆ ಸ್ವಲ್ಪ ಕಾಳಜಿ ವಹಿಸಲೇಬೇಕು. ಅವರು ಕೆಲಸ, ಕಾರ್ಯ, ಕುಟುಂಬ ಅಂತ ಹೇಳ್ಕೊಂಡು ಇದರಲ್ಲೇ ಗಮನ ಕೊಡ್ತಾ ಇದ್ರೆ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರಾಗುವಂಥ ಸಾಧ್ಯತೆ ತುಂಬ ಇದೆ. ನಂತರದಲ್ಲಿ ಅವರಿಗೆ ಕುಟುಂಬದಲ್ಲಿ ಯಾಕೋ ಕಲಹಗಳು ಆಗ್ತಕ್ಕಂತಹ ಸಾಧ್ಯತೆ ತುಂಬ ಹೆಚ್ಚಾಗಿ ಕಾಣಿಸ್ತಾ ಇದೆ. ನಂತರದಲ್ಲಿ ನೋಡೋದಾದರೆ ಅವರು ಶುಕ್ರನ ಒಂದು ಪ್ರಾರ್ಥನೆನ ಮಾಡ್ಕೊಳ್ಳಿ, ಅದರಿಂದ ಅವರಿಗೆ ಉತ್ತಮ ಸ್ವಲ್ಪ ಮಟ್ಟಿನ ಯಶಸ್ಸು, ಅಭಿವೃದ್ಧಿ ಆಗ್ತಕ್ಕಂತಹ ಸಾಧ್ಯತೆ. ವ್ಯಾಪಾರದಲ್ಲಿ ಅಷ್ಟು ನಿರೀಕ್ಷಿತ ಲಾಭ ಗಳಿಸಲು ಸಾಧ್ಯವಿಲ್ಲ. ತದನಂತರದಲ್ಲಿ ಅವರಿಗೆ ಸಂತಾನ ಅಪೇಕ್ಷಿತರು ಯಾರಿರ್ತಾರೆ ಅವರಿಗೆ ಸ್ವಲ್ಪ ಯಾಕೋ ಚಿಂತೆಗೀಡಾಗುವಂತಹ ಸಾಧ್ಯತೆಗಳಿದೆ. ಚಿಂತೆ ಬೇಡ, ತಾಯಿ ಗರ್ಭರಕ್ಷಾಂಬಿಕೆಯನ್ನು ಪ್ರಾರ್ಥನೆ ಮಾಡಿಕೊಳ್ಳಿ, ದುರ್ಗಾ ಚಾಲೀಸ್ ಹೇಳ್ಕೊಳ್ಳಿ. ಈ ವಾರ ಇನ್ನಷ್ಟು ಉತ್ತಮ ಫಲಗಳನ್ನ ಅವರು ನಿರೀಕ್ಷೆ ಮಾಡ್ಬೋದಾಗಿದೆ.
ಧನ್ಯವಾದ ಗುರುಗಳೇ.
ನಮಸ್ಕಾರ.
ಮುಂದಿನ ರಾಶಿ ಮಿಥುನ ರಾಶಿ.
ಮಿಥುನ ರಾಶಿಯವರಿಗೆ ಪ್ರಸ್ತುತ ಸ್ವಲ್ಪ ಅವರಿಗೆ ಆರೋಗ್ಯದ ಕಡೆ ಗಮನ ಕೊಡಬೇಕು. ಆರೋಗ್ಯ ಸರಿ ಇರಲಿಲ್ಲ. ಕಳೆದ ವಾರದಲ್ಲಿ ಅವ್ರಿಗೇನು ಆರೋಗ್ಯ ಇತ್ತೋ ಅದೇ ಒಂದು ಆರೋಗ್ಯದ ಸ್ಥಿತಿ ಈ ವಾರನೂ ಕಂಟಿನ್ಯೂ ಆಗೋ ಸಾಧ್ಯತೆಗಳು ತುಂಬ ಇದೆ. ಹಾಗಾಗಿ ರವಿಯ ಒಂದು ಪ್ರಾರ್ಥನೆ ಮಾಡಿಕೊಳ್ಳಿ, ರವಿಗೆ ಒಂದು ಗೋಧಿಯನ್ನು ದಾನ ಮಾಡಲಿ ಯಥಾಶಕ್ತಿಯವರು. ತದನಂತರದಲ್ಲಿ ಅವರಿಗೆ ಮಾನಸಿಕ ಕಿರಿಕಿರಿ, ವ್ಯಾಧಿಗಳು ಜಾಸ್ತಿ, ಏಕೆ ಹಿಂಗಾಯಿತು ಅನ್ನೋದು ಒಂದು ಚಿಂತೆ ಇರುತ್ತೆ. ದಯವಿಟ್ಟು ಆ ಚಿಂತೆಯನ್ನು ಮಾಡಕ್ಕೆ ಹೋಗಬೇಡಿ. ದೈವಬಲ ನಿಮ್ಮಲ್ಲಿ ಇದೆ, ದೈವ ಪ್ರಾರ್ಥನೆ ಮಾಡಿಕೊಳ್ಳಿ. ಲಿಟಿಗೇಷನ್ನಿಂದ ಸ್ವಲ್ಪ ನಿಮಗೆ ಹಿನ್ನಡೆ ಅಥವಾ ಲಿಟಿಗೇಷನ್ನಲ್ಲಿ ಏನೋ ಒಂಥರ ಕಿರಿಕಿರಿ ಆಗುವಂಥ ಸಾಧ್ಯತೆಗಳು. ತಾಯಿ ಬಗಳಾಮುಖಿಯ ಪ್ರಾರ್ಥನೆ ಮಾಡಿಕೊಳ್ಳಿ. ನಿಮಗೆ ಶತ್ರು ಜಯ ಆಗಬೇಕು ಸಹ ಬಗಳಾಮುಖಿಯನ್ನು ಪ್ರಾರ್ಥನೆ ಮಾಡಿಕೊಂಡ್ರೆ ಶತ್ರುವಿನ ಜಯ, ಈ ಥರ ಲಿಟಿಗೇಷನ್ ಏನೇ ಸಮಸ್ಯೆ ಬಂದರೂ ತಾಯಿ ಪರಿಹರಿಸ್ತಾಳೆ. ತದನಂತರದಲ್ಲಿ ನೋಡೋದಾದರೆ ನಿಮಗೆ ವಿವಾಹದಲ್ಲಿ ಯಾರು ನೋಡ್ತಾ ಇದ್ದಾರೋ ಅವರಿಗೆ ಪ್ರಸ್ತುತ ಗುರುಬಲ ಇಲ್ಲದ ಕಾರಣ ಸ್ವಲ್ಪ ವಿವಾಹಕ್ಕೆ ಅಡೆತಡೆಗಳು ಆಗಬಹುದು. ವಿವಾಹ ಏನು ನೋಡ್ತಾ ಇದ್ದಾರೋ ಸ್ವಲ್ಪ ಮುಂದುವರಿಸಿ, ಇಲ್ಲಾಂದರೆ ನಿಮ್ಮ ಕುಲಗುರುಗಳು ಯಾರಿದ್ದಾರೋ ಅವರನ್ನು ಭೇಟಿ ಮಾಡಿ ಶುಕ್ರ ಬಲವನ್ನು ನೋಡಿ ವಿವಾಹಕ್ಕೆ ಮುಂದೂಡಿ. ಕೆಲಸ ಕಾರ್ಯಗಳಲ್ಲಿ ಸ್ವಲ್ಪ ಅಡೆತಡೆಗಳಿದ್ರೂ ಸಹ ನಿಮ್ಮ ಒಂದು ಸೂರ್ಯನಾರಾಯಣನ ಪ್ರಾರ್ಥನೆ ಮಾಡಿಕೊಳ್ಳಿ. ಕೆಲಸ ಅಂದರೆ ವೃತ್ತಿರಂಗದಲ್ಲಾಗಿರಬಹುದು. ತದನಂತರದಲ್ಲಿ ವಿದ್ಯಾರ್ಥಿಗಳಿಗೆ ವಿದ್ಯಾಕ್ಷೇತ್ರದಲ್ಲಿ ಸ್ವಲ್ಪ ಅವರು ಗಮನವನ್ನು ಕೇಂದ್ರೀಕರಿಸ್ಬಿಟ್ಟು ಏನಾರು ಒಂದು ಪ್ರಾಜೆಕ್ಟ್ ಆಗಲಿ ಅಥವಾ ಏನಾರು ಒಂದು ವಿದ್ಯಾಕ್ಷೇತ್ರದಲ್ಲಿ ಮುಂದುವರಿಬೇಕಾದ್ರೆ ಅವರ ಒಂದು ಏನು ಕಾನ್ಸಂಟ್ರೇಷನ್ ಇರುತ್ತೋ ಅದನ್ನು ನಿರ್ದಿಷ್ಟವಾದ ಒಂದು ಗುರಿ ಮುಟ್ಟಬೇಕಾದ್ರೆ ಇದೆಲ್ಲ ಸಾಧ್ಯತೆ ಆಗೋದು ತಾಯಿ ಸರಸ್ವತಿ ಮತ್ತು ಹಯಗ್ರೀವರ ಪ್ರಾರ್ಥನೆಯಿಂದ. ನಂತರ ಇವರಿಗೆ ವಿದೇಶ ಪ್ರವಾಸ ಯಾರು ಹೊರಡಬೇಕು ಅಂತಿದ್ರೆ, ವಿದೇಶ ಪ್ರವಾಸ ಅಲ್ಲದೆ ಬೇರೆ ಯಾತ್ರೆ ಹೊರಡಬೇಕು ಅಂತಿದ್ರೆ ಸ್ವಲ್ಪ ಯಾಕೋ ಕಿರಿಕಿರಿ ಆಗುವ ಸಾಧ್ಯತೆಗಳಿದೆ. ಸ್ವಲ್ಪ ಮುಂದೂಡಿ, ಇಲ್ಲ ಅಂದರೆ ನಿಮ್ಮ ಮನೆ ದೇವರಿಗೆ ಒಂದಷ್ಟು ಮುಡುಪನ್ನು ಇಟ್ಟು ಅವರ ಬಳಿ ಪ್ರಾರ್ಥನೆಯನ್ನ ಮಾಡಿಕೊಂಡು ನಿಮ್ಮ ವಿದೇಶ ಪ್ರವಾಸ ಅಥವಾ ಬೇರೆ ಯಾವುದೇ ಪ್ರವಾಸ ಇದ್ರೂ ಮುಂದೆ ಹೋಗ್ಬೋದು. ನಂತರದಲ್ಲಿ ಇನ್ನು ಉತ್ತಮ ಫಲ ನಿರೀಕ್ಷೆಗಾಗಿ ಶ್ರೀಮನ್ ನಾರಾಯಣನ ಪ್ರಾರ್ಥನೆ ಮಾಡಲಿ, ಆಲಯಕ್ಕೆ ಹೋಗಿ ತುಳಸಿಯನ್ನು ಕೊಟ್ಟು ಬನ್ನಿ, ಅರ್ಚನೆಯನ್ನು ಮಾಡಿಸಿ, ನಿಮ್ಮ ಇಷ್ಟಾರ್ಥಗಳು ಸಿದ್ಧಿಯಾಗ್ತಕ್ಕಂತಹ ವಾರ ಇದಾಗಿದೆ.
ಧನ್ಯವಾದ ಗುರುಗಳೇ. ಮುಂದಿನ ರಾಶಿ ಕಟಕ ರಾಶಿ.
ಕಟಕ ರಾಶಿಯವರಿಗೂ ಸಹ ನಾವು ನೋಡೋದಾದ್ರೆ ಗುರುಬಲ ಇದೆ. ಗುರುಬಲ ಇದ್ರೂ ಸ್ವಲ್ಪ ಯಾಕೋ ಅವರಿಗೆ ಎಳೆದಾಟಗಳು, ಮಾನಸಿಕ ಕಿರಿಕಿರಿ, ವೇದನೆಗಳು ಸಹ ಸ್ವಲ್ಪ ಜಾಸ್ತಿ ಇರ್ತಕ್ಕಂಥದ್ದು. ಇದನ್ನ ಮಾಡ್ಲಾ ಇಲ್ಲ ಅದನ್ನ ಮಾಡ್ಲಾ ಅನ್ನೋ ಒಂದು ಗೊಂದಲಗಳು. ಹಾಗಾಗಿ ಯಾವ ಒಂದು ನೀವು ನಿರ್ದಿಷ್ಟವಾದ ಒಂದು ಕೆಲಸವನ್ನು ತಗೋತೀರೋ ಅದು ಮುಗಿದ ನಂತರ ಇನ್ನೊಂದು ಕೆಲಸಕ್ಕೆ ಕೈ ಹಾಕುವುದು ಉತ್ತಮ. ನಂತರದಲ್ಲಿ ವಿದ್ಯಾರ್ಥಿಗಳಿಗಾಗಿರ್ಬೋದು ಉತ್ತಮ ಫಲ ನಿರೀಕ್ಷೆ ಮಾಡಬಹುದಾಗಿದೆ. ಯಾರು ವಿವಾಹಕ್ಕೆ ಅಪೇಕ್ಷೆ ಪಡ್ತಾರೋ ಅವರಿಗೆ ವಿವಾಹ ಭಾಗ್ಯ ಕೂಡ ಬರುವುದು. ನಂತರದಲ್ಲಿ ವ್ಯಾಪಾರ ವೃತ್ತಿಯಲ್ಲಿ ಯಾರಿರ್ತಾರೋ ಅವರಿಗೆ ಉತ್ತಮ ಫಲ ನಿರೀಕ್ಷೆಯಲ್ಲಿ ಮಾಡಬಹುದಾಗಿದೆ. ನಂತರದಲ್ಲಿ ಇವರಿಗೆ ಸ್ವಲ್ಪ ಭೋಗ ಜೀವನದ ಬಗ್ಗೆ ಆಸಕ್ತಿ ಜಾಸ್ತಿ ಇರೋದ್ರಿಂದ ಸ್ವಲ್ಪ ಅದಕ್ಕೆ ಇನ್ವೆಸ್ಟ್ಮೆಂಟ್ ಮಾಡಿ ಕಳ್ಕೊಳ್ಳುವಂತಹ ಸಾಧ್ಯತೆಗಳು ತುಂಬ ಇದೆ. ಹಾಗಾಗಿ ವ್ಯಥ ಇನ್ವೆಸ್ಟ್ಮೆಂಟ್ಸ್ ಆಗಲಿ ಅಥವಾ ಬೇರೆ ಯಾವುದಕ್ಕಾಗಲಿ ಭೋಗ ವಸ್ತುಗಳಿಗಾಗಲಿ ಇನ್ವೆಸ್ಟ್ಮೆಂಟ್ ಮಾಡೋಕ್ಕೆ ಮುಂಚೆ ಸ್ವಲ್ಪ ಪೂರ್ವಾಪರ ಯೋಚನೆ ಮಾಡಿ, ಮನೆಯಲ್ಲಿ ಕೂತು ಮಾತಾಡಿ, ಇದನ್ನು ತರ್ಬೋದಾ ವಸ್ತು ಮನೆಗೆ ಅಂತ, ಇಲ್ಲಾಂದರೆ ಅಲ್ಲೂ ಸಹ ಜಗಳ ಆಗುವ ಸಾಧ್ಯತೆಗಳಿದೆ.
ಕಳತ್ರರ ಬಗ್ಗೆ ಸ್ವಲ್ಪ ಚಿಂತೆ ಮಾಡಿ. ಅಂದರೆ ನಿಮ್ಮ ಹೆಂಡತಿ ಅಥವಾ ಗಂಡ ಯಾರಿರ್ತಾರೋ ಅವರು ರಾಶಿಯಲ್ಲಿ ಅವರವರ ಬಗ್ಗೆ ಅವರಿಗೇನೋ ಕಿರಿಕಿರಿಗಳಾಗಿರಬಹುದು, ಆರೋಗ್ಯದಲ್ಲಿ ಸಮಸ್ಯೆಗಳಾಗಿರಬಹುದು, ಅವರು ಏನಾಗಿದೆ ಅನ್ನೋದನ್ನು ಸ್ವಲ್ಪ ಕೂತು ಯೋಚನೆ ಮಾಡಿ ಉತ್ತಮ ಫಲ ನಿರೀಕ್ಷೆ ಮಾಡ್ಬೋದು. ನಂತರದಲ್ಲಿ ಇವರಿಗೆ ಉದ್ಯೋಗದಲ್ಲಿ ಕಿರಿಕಿರಿ ಉಂಟಾಗುವ ಸಾಧ್ಯತೆಗಳು ಇದೆ. ಹಾಗಾಗಿ ಇವರು ಭಗವಾನ್ ಸೂರ್ಯನಾರಾಯಣರ ಪ್ರಾರ್ಥನೆ ಮಾಡ್ಕೊಳ್ಳಿ, ಎಲ್ಲವೂ ಉತ್ತಮವಾಗತ್ತೆ ಕಟಕ ರಾಶಿಯವರಿಗೆ. ನಮಸ್ಕಾರ.
ಧನ್ಯವಾದ ಗುರುಗಳೇ. ಮುಂದಿನ ರಾಶಿ ಸಿಂಹ ರಾಶಿ.
ಸಿಂಹರಾಶಿಯವರೆಗೂ ನೋಡೋದಾದರೆ ಇವರಿಗೆ ಸ್ವಲ್ಪ ಶಾರೀರಿಕ ಶ್ರಮದಿಂದ ಉತ್ತಮವಾದಂತಹ ಫಲಗಳನ್ನು ನಿರೀಕ್ಷೆ ಮಾಡ್ಬೋದಾಗಿದೆ. ಈಗ ಕೆಲವರಿಗೆ ಶ್ರಮ ಪಡದೆ ಉತ್ತಮನ ಫಲ ನಿರೀಕ್ಷೆ ಮಾಡ್ಬೋದಾಗಿದೆ. ಇವರಿಗೆ ಶ್ರಮ ಪಡಲೇಬೇಕು. ವಿದ್ಯಾರ್ಥಿಗಳಾಗಿರ್ಬೋದು, ಇಲ್ಲ ವೃತ್ತಿ ವ್ಯವಹಾರ ವ್ಯಾಪಾರದಲ್ಲಾಗಿರ್ಬೋದು, ಸ್ವಲ್ಪ ಶ್ರಮ ಪಟ್ಟರೆ ಇವರಿಗೆ ಪ್ರಮೋಷನ್ಸು, ಆಮೇಲೆ ವಿದ್ಯಾರ್ಥಿಗಳಿಗೆ ಉತ್ತಮವಾದಂತಹ ಒಂದು ಸೀಟ್ ಸಿಗ್ಬೋದು, ಅಥವಾ ಶಾಲೆಯಲ್ಲಿ ಉತ್ತಮ ಒಂದು ಹೆಸರುಗಳು ಗಳಿಸುವಂತಹ ಒಂದು ವಾರ ಆಗಿರುತ್ತೆ. ನಂತರದಲ್ಲಿ ಇವರಿಗೆ ಹೂಡಿಕೆಯನ್ನು ಮಾಡಬೇಕು ಅಂತ ಇದ್ದರೆ ಸ್ವಲ್ಪ ಪೂರ್ವಾಪರ ಕಂಪನಿಯ ಬಗ್ಗೆ ಪೂರ್ವಾಪರ ವಿಮರ್ಶೆ ಮಾಡಿ ಹೂಡಿಕೆ ಮಾಡಿ, ಲಾಸ್ ಆಗ್ತಕ್ಕಂಥದ್ದು ಜಾಸ್ತಿ ತೋರಿಸ್ತಾ ಇದೆ. ನಂತರದಲ್ಲಿ ಇವರಿಗೆ ಮನೆಯಲ್ಲಿ ಕಿರಿಕಿರಿ ಆಗ್ತಕ್ಕಂತಹ ಸಂದರ್ಭಗಳು, ಹಾಗಾಗಿ ಹೆಚ್ಚಿಗೆ ಮಾತನಾಡಲಿಕ್ಕೆ ಹೋಗಬೇಡಿ ಮನೆಯಲ್ಲಿ. ನಂತರದಲ್ಲಿ ಈ ರಾಶಿಯವರಿಗೆ ಸ್ವಲ್ಪ ಪತಿ ಪತ್ನಿಯರ ನಡುವೆ ಒಂದು ಭಿನ್ನಮತ ಸೃಷ್ಟಿಯಾಗುವ ಸಾಧ್ಯತೆಗಳಿದೆ. ಹಾಗಾಗಿ ಕೂತು ಪರಿಹಾರ ಮಾಡ್ಕೊಳ್ಳಿ, ಎಲ್ಲರೂ ಆಚೆ ಹೋಗಿ ಬನ್ನಿ, ದೇವಸ್ಥಾನಕ್ಕೆ ಹೋಗಿ ಬನ್ನಿ. ತದನಂತರದಲ್ಲಿ ವಿದ್ಯಾರ್ಥಿಗಳಿಗೂ ಸಹ ಉತ್ತಮ ಫಲ ನಿರೀಕ್ಷೆಗಾಗಿ ಹಯಗ್ರೀವರ ಪ್ರಾರ್ಥನೆ ಮಾಡಲಿ. ಜ್ಞಾನಾನಂದಮಯಂ ದೇವಂ ನಿರ್ಮಲ ಸ್ಫಟಿಕಾಕೃತಿಂ ಆಧಾರಂ ಸರ್ವವಿದ್ಯಾನಾಂ ಹಯಗ್ರೀವಂ ಉಪಾಸ್ಮಹೆ ಎಂಬತಕ್ಕಂತಹ ಈ ಮಂತ್ರವನ್ನು ಯಥೇಚ್ಛವಾಗಿ ಅವರು ಹೇಳ್ಕೊಳ್ತಾ ಬರಲಿ. ನಂತರದಲ್ಲಿ ಇವರಿಗೆ ಯಾಕೋ ಮೃತ್ಯು ಭಯ ಅಥವಾ ಏನೋ ಒಂಥರ ಮಾನಸಿಕ ಭಯ ಆ ಥರ ಕಾಡ್ತಾ ಇದೆ. ಮೃತ್ಯುಂಜಯರ ಪ್ರಾರ್ಥನೆ ಮಾಡ್ಕೊಳ್ಳಿ. ಇನ್ನಷ್ಟು ಈ ವಾರದಲ್ಲಿ ಇವರು ಉತ್ತಮ ಫಲ ನಿರೀಕ್ಷೆ ಮಾಡಬೇಕು ಅನ್ನೋದಾದರೆ ಇವರು ಲಕ್ಷ್ಮೀನಾರಾಯಣರ ಪ್ರಾರ್ಥನೆ ಮಾಡಲಿ, ಇಲ್ಲ ಲಕ್ಷ್ಮೀ ನರಸಿಂಹದೇವರ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಒಂದಷ್ಟು ಪ್ರದಕ್ಷಿಣೆ ನಮಸ್ಕಾರಗಳನ್ನು ಹಾಕಿ ಬರಲಿ. ಮನಸ್ಸು ಶಾಂತಿಗೊಳ್ಳುತ್ತದೆ ಮತ್ತು ಇವರಿಗೆ ಇನ್ನಷ್ಟು ಉತ್ತಮ ಫಲ ನಿರೀಕ್ಷೆ ಮಾಡ್ಬೋದಾಗಿದೆ ಈ ವಾರ. ನಮಸ್ಕಾರ.
ಧನ್ಯವಾದ ಗುರುಗಳೇ. ಮುಂದಿನ ರಾಶಿ ಕನ್ಯಾ ರಾಶಿ.
ಕನ್ಯಾ ರಾಶಿಗೆ ಗುರುಬಲ ಇದೆ. ಹಾಗಾಗಿ ಇವರು ಚಿಂತೆ ಬೇಡ, ಚಿಂತೆ ಬೇಡ ಅಂತ ಗುರುಗಳು ಹೇಳಿದ್ದಾರೆ ಅಂತ ಕೈ ಕಟ್ಕೊಂಡು ಕೂಡೋದು ಬೇಡ. ಎಲ್ಲ ಒಂದು ಸ್ವಲ್ಪ ಕಿರಿಕಿರಿಗಳು ಆಗುವಂಥ ಸಾಧ್ಯತೆಗಳು, ರೋಗ ಭಯ ಅಂದರೆ ಯಾವುದೋ ಒಂದು ನೋವಿನ ಸಮಸ್ಯೆಯಲ್ಲಿ ಬಳಲ್ತಕ್ಕಂಥ ಜಾಸ್ತಿ, ಹೊಟ್ಟೆ ನೋವಾಗಿರಬಹುದು, ಕಾಲು ನೋವು, ತಲೆನೋವು, ಆ ಥರ ನೋವಿನ ಸಮಸ್ಯೆಗಳು ಜಾಸ್ತಿ. ಅದಕ್ಕಾಗಿ ವೈದ್ಯರನ್ನು ಭೇಟಿ ಮಾಡಿ, ಅದಕ್ಕೆ ಖರ್ಚಾಗೇ ಆಗತ್ತೆ. ತದನಂತರದಲ್ಲಿ ಗುರುವಿನ ಸ್ಮರಣೆ ಮಾಡ್ಕೊಳ್ಳಿ. ವಿದ್ಯಾರ್ಥಿಗಳಿಗೆ ಮತ್ತು ವೃತ್ತಿಯಲ್ಲಿ ವ್ಯಾಪಾರ ಯಾರು ಮಾಡ್ತಿದ್ದಾರೋ ಅವರಿಗೆ ಉತ್ತಮ ಫಲ ನಿರೀಕ್ಷೆ ಮಾಡ್ಬೋದು. ಯಾರು ವಿವಾಹಕ್ಕೆ ಈಗ ಬಂದಿದ್ದಾರೆ, ವಿವಾಹ ಯೋಗ್ಯ ವಯಸ್ಸು ಬಂದಿದ್ದಾರೆ, ಅವರಿಗೆ ವಿವಾಹ ನೋಡ್ತಿದ್ದಾರೆ ಅನ್ನೋರಿಗೆ ಗುರುವಿನ ಒಂದು ಪ್ರಾರ್ಥನೆ ಮಾಡ್ಕೊಳ್ಳಿ. ಶುಕ್ರಬಲ ಇತ್ತು ಅಂದರೆ ಜಾಸ್ತಿ ನಿಮ್ಮ ಒಂದು ಈಗೋನ ಬದಿಗೆ ಇಟ್ಟು ವಿವಾಹಕ್ಕೆ ಮುಂದುವರಿ, ಖಂಡಿತ ವಿವಾಹ ಸಾಧ್ಯತೆ ಹೆಚ್ಚಾಗಿ ಕಾಣಿಸ್ತಾ ಇದೆ. ನಂತರದಲ್ಲಿ ಇವರಿಗೆ ಆರೋಗ್ಯದಲ್ಲೂ ಸಹ ಉತ್ತಮವಾದಂತಹ ಒಂದು ವಾರ ಆಗಿರುತ್ತದೆ. ಯಾವಾಗ ಅಂದರೆ ಇವರು ಧನ್ವಂತರಿ ಮಹಾವಿಷ್ಣುವಿನ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ, ಧನ್ವಂತರಿ ದೇವರ ಒಂದು ಶ್ಲೋಕವನ್ನು ಹೇಳ್ಕೊಳ್ಳಿ, ಇಲ್ಲ ಆಲಯ ಇದ್ರೆ ಮನೆ ಹತ್ತಿರದಲ್ಲಿ ಭೇಟಿ ಮಾಡಿ ಎಲ್ಲ ರೀತಿಯಾದ ಉತ್ತಮ ಫಲಗಳನ್ನು ನಿರೀಕ್ಷೆ ಮಾಡ್ಬೋದು. ಒಟ್ಟಾರೆ ಹೇಳೋದಾದರೆ ಈ ವಾರದಲ್ಲಿ ಕನ್ಯಾ ರಾಶಿಗೆ ಉತ್ತಮ ಫಲ. ತದನಂತರದಲ್ಲಿ ಸ್ವಲ್ಪ ಇವರು ಗುರುವಿನ ಒಂದು ಧರ್ಮ ಕಾರ್ಯಗಳು, ಗುರುವಿನ ಒಂದು ಆರಾಧನಾದಿಗಳು ಮತ್ತು ಗುರುವಿನ ಒಂದು ಕ್ಷೇತ್ರಗಳಿಗೆ ಭೇಟಿ ಮಾಡಿ ಇನ್ನಷ್ಟು ಉತ್ತಮ ಫಲ ನಿರೀಕ್ಷೆ ಮಾಡ್ಬೋದಾಗಿದೆ.
ನೀವು ಹೇಳೋದಾದ್ರೆ ಒಟ್ಟಾರೆ ಶುಭ ಫಲಗಳನ್ನೇ ಯೋಚಿಸಿ.
ಖಂಡಿತ ಕನ್ಯಾ ರಾಶಿಯವರಿಗೆ ಗುರುಬಲನೂ ಇದೆ, ಹಾಗಾಗಿ ಇವರು ಹೆಚ್ಚು ಹೆಚ್ಚು ಶುಭ ಫಲಗಳನ್ನು ನಿರೀಕ್ಷೆ ಮಾಡ್ಬೋದಾಗಿದೆ.
ಧನ್ಯವಾದ ಗುರುಗಳೇ.
ನಮಸ್ಕಾರ.
ಮುಂದಿನ ರಾಶಿ ತುಲಾ ರಾಶಿ.
ತುಲಾ ರಾಶಿಗೆ ನಾವು ನೋಡೋದಾದರೆ ಸ್ವಲ್ಪ ಅವರಿಗೆ ಈ ವಾರ ಮಿಶ್ರ ಫಲ ಅಥವಾ ಸ್ವಲ್ಪ ಫಲಗಳು ಕಮ್ಮಿ ಅಂತಲೇ ಹೇಳಬಹುದು. ಇವರ ರಾಶ್ಯಾಧಿಪತಿ ಹತ್ತರಲ್ಲಿ ಕೂತ್ಕೊಂಡು ಇವರ ಕೆಲಸ ಕಾರ್ಯಗಳು ಸ್ವಲ್ಪ ಭಂಗ ಅಥವಾ ಕೆಲಸ ಕಾರ್ಯಗಳು ನಿಧಾನ ಆಗ್ತಕ್ಕಂತಹ ಸಾಧ್ಯತೆಗಳು ಇದೆ. ಆಮೇಲೆ ಇವರ ತಂದೆಯ ಆರೋಗ್ಯದ ಬಗ್ಗೆ ಸ್ವಲ್ಪ ಗಮನ ಕೊಡಿ, ಇಲ್ಲಾಂದರೆ ತಂದೆಯ ಬಂಧುಗಳು ಯಾರಿರ್ತಾರೋ ಅವರ ಮಧ್ಯೆ ಇವರಿಗೆ ಮಾತಿನ ಚಕಮಕಿಗಳಾಗ್ತಕ್ಕಂತಹ ಸಾಧ್ಯತೆಗಳಿದೆ. ನಂತರದಲ್ಲಿ ಇವರಿಗೆ ಸಂತಾನದ ಬಗ್ಗೆ ಚಿಂತೆ, ಅಂದರೆ ಯಾಕೋ ಮಕ್ಕಳು ಓದ್ತಾ ಇಲ್ಲ, ಇಲ್ಲ ಇವರಿಗೆ ಸಂತಾನ ಆಗಿಲ್ಲ, ಇನ್ನೂ ಮದುವೆ ಆಗಿ 7-8 ವರ್ಷ ಆಗಿದೆ ಅಂದರೆ ಆ ಥರ ಚಿಂತೆಗಳು ಎದುರಾಗಬಹುದು. ಚಿಂತೆ ಬೇಡ. ನಮ್ಮ ಹಿಂದಿನ ಸಂಚಿಕೆಯಲ್ಲಿ ಗರ್ಭರಕ್ಷಾಂಬಿಕಾ ದೇವಿಯ ಬಗ್ಗೆ ಹೇಳಿದ್ದೀವಿ, ಅದನ್ನು ನೀವು ಪುನಃ ನೋಡಿ ತಾಯಿಯ ಆರಾಧನೆಯನ್ನು ಮಾಡ್ಕೊಳ್ಳಿ. ನಂತರ ನೋಡೋದಾದರೆ ಇವರಿಗೆ ಹಣಕಾಸಿನ ಸ್ವಲ್ಪ ಸಮಸ್ಯೆಗಳಿದೆ. ಇವರು ಲೇವಾದೇವಿ ವ್ಯಾಪಾರ ವ್ಯವಹಾರಗಳಲ್ಲಿ ತೊಡಗಿದ್ರೆ ಅದರಲ್ಲಿ ನಷ್ಟ ಅನುಭವಿಸ್ತಕ್ಕಂಥ ಸಾಧ್ಯತೆಗಳಿದೆ. ಇಲ್ಲ ಯಾರಿಗಾದರೂ ದುಡ್ಡು ಕೊಟ್ಟರೆ ಆ ದುಡ್ಡು ಬರದೇ ಇರುವ ಸಾಧ್ಯತೆಗಳು ಇದೆ. ನಂತರದಲ್ಲಿ ವಿವಾಹ ಆಗಿರೋವರಿಗೆ ಸ್ವಲ್ಪ ಯಾಕೋ ಮನೆಯಲ್ಲಿ ಮಾತಿನ ಚಕಮಕಿಗಳು, ಹಾಗಾಗಿ ಮಾತನ್ನು ಸ್ವಲ್ಪ ಮೃದುವಾಗಿ ಆಡಿ, ಗಂಡ ಆಗಿರಬಹುದು ಅಥವಾ ಹೆಂಡತಿ ಆಗಿರಬಹುದು, ಇಬ್ಬರೂ ಸಹ ಸ್ವಲ್ಪ ಮಾತಿನಲ್ಲಿ ಹಿಡಿತದಿಂದ ಆಡಿ. ಇವರ ಒಂದು ಧನ ನಷ್ಟದ ಒಂದು ತಡೆಗಾಗಿ ಧನಲಕ್ಷ್ಮಿಯ ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ, ಆಲಯಕ್ಕೆ ಭೇಟಿ ನೀಡಿ, ಇಲ್ಲ ಲಕ್ಷ್ಮಿಯ ಅಷ್ಟೋತ್ತರದಿಂದ ಕುಂಕುಮಾರ್ಚನೆಯನ್ನು ಮಾಡಿ ಆ ಕುಂಕುಮವನ್ನು ಹಣೆಗೆ ಇಟ್ಕೊಳ್ಳಿ. ಇವರಿಗೆ ಈ ವಾರ ಅಭಿವೃದ್ಧಿ ಆಗುವಂತಹ ಸಾಧ್ಯತೆಗಳು ಹೆಚ್ಚಾಗಿ ಕಾಣ್ತಕ್ಕಂಥದ್ದು.
ಧನ್ಯವಾದ ಗುರುಗಳೇ. ಮುಂದಿನ ರಾಶಿ ವೃಶ್ಚಿಕ ರಾಶಿ.
ವೃಶ್ಚಿಕ ರಾಶಿಯವ್ರಿಗೆ ನೋಡೋದಾದರೆ ವಾರದ ಸ್ವಲ್ಪ ಆರಂಭ ಅಂತ್ಯದಲ್ಲಿ ಹಣಕಾಸಿನ ಸಮಸ್ಯೆ ಎದುರಾಗಲಿದ್ದು, ಅವರು ಸ್ವಲ್ಪ ಪೂರ್ವಾಪರ ನೋಡಿಕೊಂಡು ಖರ್ಚು ಮಾಡಲಿ. ದುಡ್ಡನ್ನ ಇದೆ ಅಂತ ಹೇಳಿ ಜಾಸ್ತಿ ಖರ್ಚು ಮಾಡೋದು ಬೇಡ, ಸ್ವಲ್ಪ ಸೇವಿಂಗ್ಸ್ ಕಡೆಗೂ ಸ್ವಲ್ಪ ಗಮನ ಕೊಡಿ. ನಂತರದಲ್ಲಿ ಈ ರಾಶಿಯ ಸ್ತ್ರೀಯರಿಗೆ ಸೌಖ್ಯ, ಅವರಿಗೆ ಅಭಿವೃದ್ಧಿ ಮತ್ತು ಅವರಿಗೆ ಧನ ಪ್ರಾಪ್ತಿ ಆಗ್ತಕ್ಕಂತಹ ಸಾಧ್ಯತೆಗಳು. ನಂತರ ಈ ರಾಶಿಯ ಯಾರು ಮಡದಿ ಇರ್ತಾರೋ ಅವರಿಂದ ಈ ರಾಶಿಯ ಯಾರು ಪತಿ ಇರ್ತಾರೋ ಅವರಿಗೆ ತುಂಬ ಧನಲಾಭಗಳಾಗ್ತಕ್ಕಂಥದ್ದು. ಧನಲಾಭ ಅಂದರೆ ದುಡ್ಡೇ ತಂದು ಕೊಡ್ತಾರೆ ಅಂತಲ್ಲ, ದುಡ್ಡಿನಷ್ಟೇ ಮೌಲ್ಯವಾದ ಒಂದು ಒಂದು ಮಾತು ಅಥವಾ ಅವರಿಂದ ಒಂದು ಬಿಸ್ನೆಸ್ನಲ್ಲಿ ಏನಾದ್ರು ಇನ್ವೆಸ್ಟ್ಮೆಂಟ್ಸ್ ಆಗಿರ್ಬೋದು, ಆ ಥರ ನೀವು ಪರಿಗಣನೆ ಮಾಡಬೇಕಾಗಿದೆ. ನಂತರ ಇವರು ಏನಾದ್ರು ಬೇರೆದಕ್ಕೆ ಇನ್ವೆಸ್ಟ್ ಮಾಡ್ತೀನಿ ಇರೋ ದುಡ್ಡಿನಲ್ಲಿ ಅಂತಂದರೆ, ನಾನು ಆಗಲೇ ಹೇಳ್ದಾಗೆ ದುಡ್ಡನ್ನು ಕಳ್ಕೊಳ್ಳೋ ಸಾಧ್ಯತೆಗಳಿದೆ. ಹಾಗಾಗಿ ಇನ್ವೆಸ್ಟ್ಮೆಂಟಲ್ಲಿ ಸ್ವಲ್ಪ ಬೇಡ, ಪೂರ್ವಾಪರ ನೋಡಿಕೊಂಡು ಮುಂದಿನ ವಾರದಲ್ಲಿ ಇನ್ವೆಸ್ಟ್ಮೆಂಟ್ ಬಗ್ಗೆ ಚಿಂತನೆ ಮಾಡಿ. ನಂತರದಲ್ಲಿ ಸಂತಾನದ ಬಗ್ಗೆ ಸ್ವಲ್ಪ ಯಾಕೋ ಚಿಂತೆಗೀಡಾಗ್ತಾರೆ.
ಮಗು ಹೆಂಗಿದೆ, ಸ್ಕ್ಯಾನಿಂಗಲ್ಲಿ ಏನೋ ಡಾಕ್ಟರ್ ಹಿಂಗೆ ಹೇಳಿದ್ದಾರೆ ಅಂತ. ನಿಮಗೆ ಗುರುವಿನ ಬಲ, ಗುರುವಿನ ಅನುಗ್ರಹ ಇದೆ, ಭಯ ಬೇಡ. ಹಾಗೂ ನಿಮಗೆ ಭಯ ಇತ್ತು ಅಂದರೆ ತಾಯಿ ಗರ್ಭರಕ್ಷಾಂಬಿಕೆಯ ಪ್ರಾರ್ಥನೆ ಪ್ಲಸ್ ಗುರುವಿನ ಒಂದು ಪ್ರಾರ್ಥನೆ, ಅವರ ಒಂದು ಅನುಗ್ರಹ ಪಡೆಯಿರಿ. ನಂತರದಲ್ಲಿ ವಿದ್ಯಾರ್ಥಿಗಳಿಗೂ ಸಹ ಉತ್ತಮ ಲಾಭ ಮತ್ತು ಉತ್ತಮ ಯಶಸ್ಸನ್ನು ನಿರೀಕ್ಷೆ ಮಾಡ್ತಕ್ಕಂತಹ ವಾರ. ಸ್ವಲ್ಪ ಇವ್ರಿಗೆ ಯಾಕೋ ಕೆಲಸ ಕಾರ್ಯಗಳಲ್ಲಿ ವಿಘ್ನಗಳು ಉಂಟಾಗ್ತಕ್ಕಂಥ ಸಾಧ್ಯತೆಗಳು ತುಂಬ ಇದೆ. ಹಾಗಾಗಿ ವಿಘ್ನೇಶ್ವರನ ಪ್ರಾರ್ಥನೆ ಮಾಡ್ಕೊಳ್ಳಿ. ನಿಮಗೆ ಎಲ್ಲ ಕೆಲಸ ಕಾರ್ಯಗಳಲ್ಲೂ ವಿಘ್ನ ಏನೇ ಬಂದರೂ ಆ ವಿಘ್ನಗಳನ್ನು ವಿಘ್ನೇಶ್ವರ ಭಸ್ಮ ಮಾಡಿ ತಮಗೆ ಉತ್ತಮ ಫಲಗಳನ್ನು ಕೊಡ್ತಾನೆ. ನಂತರದಲ್ಲಿ ಇವರಿಗೆ ಗುರುವಿನ ಅನುಗ್ರಹದಿಂದ ಎಲ್ಲ ರೀತಿಯ ಸಕಲ ಸೌಭಾಗ್ಯಗಳು ಪ್ರಾಪ್ತಿಯಾಗತ್ತೆ ಈ ವಾರ ಇವರಿಗೆ.
ಧನ್ಯವಾದ ಗುರುಗಳೇ. ಮುಂದಿನ ರಾಶಿ ಧನಸ್ಸು ರಾಶಿ.
ಧನಸ್ಸು ರಾಶಿಯವರಿಗೆ ಏಳರ ರವಿಯಿಂದ ಸ್ವಲ್ಪ ಕಲಹ ಮತ್ತು ಸ್ತ್ರೀ ಕಲಹಗಳು, ಪತಿ ಮತ್ತು ಪತ್ನಿಯ ನಡುವೆ ಕಲಹಗಳು ಸಂಭವಿಸುವುದು ಜಾಸ್ತಿ ಆಗುವಂಥ ಸಾಧ್ಯತೆಗಳಿದೆ. ಹಾಗಾಗಿ ಇವರು ಏನೇ ಕಲಹ ಬಂದರೂ ಯಾರು ಒಬ್ಬರು ಮಾತಾಡಲಿ ಆ ಸಂದರ್ಭದಲ್ಲಿ. ನಂತರದಲ್ಲಿ ಇವರು ಚಂದ್ರಚೂಡನ ಪ್ರಾರ್ಥನೆಯಿಂದ ಸ್ವಲ್ಪ ಇಷ್ಟಾರ್ಥಗಳು ಸಿದ್ಧಿಯಾಗುವ ಸಾಧ್ಯತೆಗಳು ತುಂಬ ಇದೆ. ನಂತರ ಇವರಿಗೆ ವಿದ್ಯಾರ್ಥಿಗಳು ಯಾರು ಈ ರಾಶಿಯ ವಿದ್ಯಾರ್ಥಿಗಳಿರ್ತಾರೋ ಅವರಿಗೆ ಸ್ವಲ್ಪ ಮಿಶ್ರ ಫಲಗಳು ನಿರೀಕ್ಷೆ ಮಾಡುವಂತಹ ವಾರ ಆಗಿರುತ್ತೆ. ಚಿಂತೆ ಬೇಡ, ನಿಮ್ಮ ಇಷ್ಟ ಗುರುಗಳನ್ನು ಮನಸ್ಸಿನಲ್ಲಿ ನೆನೆಯಿರಿ, ಇಲ್ಲ ಇಷ್ಟ ಗುರುಗಳ ಆಲಯಕ್ಕೆ ಭೇಟಿ ಮಾಡಿ, ಇಲ್ಲ ನಿಮ್ಮ ಇಷ್ಟ ಗುರುಗಳ ಬಳಿ ಹೋಗಿ ಒಂದಷ್ಟು ಮಾತನಾಡ್ಕೊಂಡು ಬನ್ನಿ. ನಿಮಗೆ ಮನಸ್ಸಿಗೆ ನೆಮ್ಮದಿ ಶಾಂತಿ ಸಿಗ್ತಕ್ಕಂತಹ ವಾರ ಆಗಿರುತ್ತೆ. ನಂತರದಲ್ಲಿ ನೋಡೋದಾದರೆ ಇವರ ತಾಯಿಯ ಬಗ್ಗೆ ಆರೋಗ್ಯದ ಬಗ್ಗೆ ಸ್ವಲ್ಪ ಯಾಕೋ ಇವರಿಗೆ ಚಿಂತೆ ಆಗ್ತಕ್ಕಂಥದ್ದು. ಉತ್ತಮ ಆಸ್ಪತ್ರೆ ಆಗಿರ್ಬೋದು ಅಥವಾ ಉತ್ತಮ ವೈದ್ಯರನ್ನು ಭೇಟಿ ಮಾಡಿ. ತದನಂತರದಲ್ಲಿ ವೈದ್ಯನಾಥೇಶ್ವರನ ಒಂದು ಅನುಗ್ರಹವನ್ನು ಪಡೆಯಿರಿ. ತಾಯಿಯ ಆರೋಗ್ಯದಲ್ಲಿ ಸ್ವಲ್ಪ ಚೇತರಿಕೆ ಕಾಣುತ್ತೆ. ನಂತರದಲ್ಲಿ ಶುಕ್ರನ ಒಂದು ಪ್ರಾರ್ಥನೆಯಿಂದ ಭೋಗ ವಸ್ತು ಅಥವಾ ಭೋಗ ಜೀವನದ ಕಡೆ ನೀವು ಆಸೆ ಬೀಳ್ತೀರಾ, ಚಿಂತೆ ಬೇಡ, ಅದನ್ನು ಮುಂದುವರಿಸಿ. ನಂತರದಲ್ಲಿ ಇವರು ವೃತ್ತಿಯಲ್ಲಿ ಸ್ವಲ್ಪ ಶಾರೀರಿಕ ಶ್ರಮದಿಂದ ಫಲಗಳನ್ನು ನಿರೀಕ್ಷೆ ಮಾಡ್ಬೋದಾಗಿದೆ. ಇವರ ಒಂದು ಕುಲಗುರುಗಳು ಅಥವಾ ಇಷ್ಟ ಗುರುಗಳು ಯಾರಿರ್ತಾರೋ ಅವರ ಒಂದು ಆಲಯಕ್ಕೆ ಭೇಟಿ ನೀಡಿ, ಅಲ್ಲಿಗೆ ಹೋಗಿ ಒಂದಷ್ಟು ಹಣ್ಣು ಹಂಪಲುಗಳನ್ನು ಅವರಿಗೆ ನೀಡಿ ಅವರ ಬಳಿ ಕೂತು ಮಾತನಾಡ್ಕೊಂಡು ಬರಲಿ. ಇನ್ನಷ್ಟು ಉತ್ತಮ ಫಲಗಳನ್ನು ಈ ರಾಶಿಯವರು ನಿರೀಕ್ಷೆ ಮಾಡ್ಬೋದಾಗಿದೆ.
ಧನ್ಯವಾದ ಗುರುಗಳೇ. ಮುಂದಿನ ರಾಶಿ ಮಕರ ರಾಶಿ.
ಮಕರ ರಾಶಿಯವರಿಗೆ ಗುರುಬಲ ಇದ್ದರೂ ಸ್ವಲ್ಪ ಯಾಕೋ ಒಂಥರ ಚಿಂತೆ, ಭಯ, ಸ್ತ್ರೀಯರಿಗೆ ವಿರೋಧ ಒಂಥರ. ಯಾರಾದರೂ ಈ ರಾಶಿಯ ಸ್ತ್ರೀಯರಿದ್ದರೆ ಸ್ವಲ್ಪ ಅವರನ್ನು ನೋಡಿದರೆ ಯಾರೋ ಜಗಳ ಆಡ್ತಕ್ಕಂತಹ ಒಂದು ಸಾಧ್ಯತೆಗಳಿದೆ. ಹಾಗಾಗಿ ಸ್ವಲ್ಪ ನೀವೇ ಸುಮ್ಮನಿದ್ಬಿಡಿ. ತದನಂತರದಲ್ಲಿ ಎರಡರ ಒಂದು ವಕ್ರಶನಿಯಿಂದ ಸ್ವಲ್ಪ ಇವರಿಗೆ ಮಾತಿನಲ್ಲಿ ಹಿಡಿತಾ ಇರೋದಿಲ್ಲ, ಏನೋ ಒಂದು ಮಾತನಾಡ್ಬಿಡ್ತಾರೆ, ಇವರೇ ಅದನ್ನು ಮಾತಿನಲ್ಲಿ ಇಕ್ಕಟ್ಟಿಗೆ ಸಿಲುಕುವಂತಹ ಒಂದು ಸಾಧ್ಯತೆಗಳಿದೆ. ಹಾಗಾಗಿ ಮಾತನ್ನಾಡಬೇಕಾದ್ರೆ ಸ್ವಲ್ಪ ನೋಡ್ಕೊಂಡು ಮಾತಾಡಿ. ನಂತರದಲ್ಲಿ ಇವರು ಸಂತಾನದಲ್ಲಿ ಉತ್ತಮ ಫಲ ನಿರೀಕ್ಷೆ ಮಾಡ್ಬೋದಾಗಿದೆ. ವಿದ್ಯಾರ್ಥಿಗಳು ಸಹ ವಿದ್ಯಾರಂಗದಲ್ಲಿ ಉತ್ತಮ ಸಾಧನೆಯನ್ನು ಮಾಡ್ತಾರೆ. ನಂತರದಲ್ಲಿ ಇನ್ನಷ್ಟು ಸಾಧನೆಗೆ ಹಯಗ್ರೀವರು ಇಲ್ಲ ತಾಯಿ ಸರಸ್ವತಿಯ ಒಂದು ಆಲಯಕ್ಕೆ ಭೇಟಿ ನೀಡಿ ಒಂದಷ್ಟು ಪ್ರದಕ್ಷಿಣಾ ನಮಸ್ಕಾರಗಳನ್ನು ಮಾಡಿಕೊಂಡು ಬಂದರೆ ಇನ್ನಷ್ಟು ಉತ್ತಮ ಫಲ ನಿರೀಕ್ಷೆ ಮಾಡ್ಬೋದು. ಇವರು ಆಂಜನೇಯನ ಪ್ರಾರ್ಥನೆ ಮಾಡ್ಕೊಳ್ಳಿ. ಯಾವುದೇ ಒಂಥರ ಶತ್ರುಗಳು ಭಯ ಇದ್ದರೆ ಆ ಶತ್ರುವಿನ ಜಯ ಆಗ್ತದೆ. ಶತ್ರುವಿನ ಜಯ ಅಂದರೆ ಶತ್ರುವೇ ಬಂದು ಇವರಿಗೆ ಸರೆಂಡರ್ ಆಗುವ ಒಂದು ಸಾಧ್ಯತೆಗಳು. ನಂತರದಲ್ಲಿ ಇವರಿಗೆ ಯಾರು ಕಮಿಷನ್ನು ಅಥವಾ ಬೋಧನಾ ವೃತ್ತಿ ಇಲ್ಲ ಟ್ರೇಡ್ ಕಮಿಷನ್ನಲ್ಲಿ ಯಾರು ವ್ಯವಹಾರ ಮಾಡ್ತಾ ಇದ್ದಾರೋ ಅಂತಹವರಿಗೆ ಉತ್ತಮವಾದಂತಹ ವಾರ. ಮತ್ತು ಯಾಕೋ ಇವರಿಗೆ ಸ್ವಲ್ಪ ಭಯದ ವಾತಾವರಣ ಇದೆ. ನಾನು ಆಗಲೇ ಹೇಳಿದಾಗೆ ಆಂಜನೇಯರ ಒಂದು ಪ್ರಾರ್ಥನೆ ಮಾಡಿಕೊಳ್ಳಿ, ಹರಿಹರರ ಪ್ರಾರ್ಥನೆ ಮಾಡಿಕೊಳ್ಳಿ, ನಂತರದಲ್ಲಿ ಗುರುವಿನ ಪ್ರಾರ್ಥನೆ ಮಾಡ್ಕೊಳ್ಳಿ. ಗುರು ಅಂದರೆ ಅವರ ಇಷ್ಟ ಗುರುಗಳು ಯಾರಿರ್ತಾರೋ, ಅವರ ಕುಲಗುರುಗಳು ಯಾರಿರ್ತಾರೋ ಆ ಗುರುಗಳನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ. ಇನ್ನಷ್ಟು ಶುಭ ಫಲಗಳನ್ನು ಮಕರ ರಾಶಿಯವರು ಈ ವಾರ ನಿರೀಕ್ಷೆ ಮಾಡ್ಬೋದಾಗಿದೆ. ನಮಸ್ಕಾರ.
ಧನ್ಯವಾದ ಗುರುಗಳೇ. ಮುಂದಿನ ರಾಶಿ ಕುಂಭರಾಶಿ.
ಕುಂಭರಾಶಿಯವ್ರಿಗೆ ನೋಡೋದಾದರೆ ಸ್ವಲ್ಪ ಪ್ರಸ್ತುತ ಕುಂಭದಲ್ಲೇ ವಕ್ರ ಶನಿ ಇದ್ದಾರೆ. ಹಾಗಾಗಿ ಶನಿ ಭಗವಾನ್ ಇರೋದ್ರಿಂದ ಸ್ವಲ್ಪ ಇವರಿಗೆ ಮಾನಸಿಕ ಕಲಹ, ಏರುಪೇರುಗಳಾಗುವುದು ಸಹಜ. ಅಂದರೆ ಶನಿಯಿಂದ ಭಯ ಪಡುವುದು ಬೇಡ. ಶನಿಗೆ ಯಾವುದೇ ರೀತಿಯಾದ ಭಯ ಪಡುವುದು ಬೇಡ. ಅವರ ಧರ್ಮದ ಹಾದಿಯಲ್ಲಿ ಇದ್ದರೆ ಶನಿ ಭಗವಾನರು ಉತ್ತಮ ಫಲಗಳನ್ನು ಕೊಡೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ನಂತರದಲ್ಲಿ ಇವರು ಹನುಮನ ಆರಾಧನೆ ಮಾಡ್ಕೊಳ್ಳಿ, ಇನ್ನಷ್ಟು ಉತ್ತಮ ಫಲ ನಿರೀಕ್ಷೆ ಮಾಡ್ಬೋದು. ಇವರಿಗೆ ಸ್ವಲ್ಪ ಕಲಹ, ವ್ಯಾಧಿಯ ಚಿಂತೆ ಮತ್ತು ವಿದ್ಯಾರ್ಥಿಗಳಿಗೆ ಯಾಕೋ ಮನಸ್ಸಿನಲ್ಲಿ ಒಂಥರ ಗೊಂದಲ, ನಾನು ಅದು ಓದ್ಲಾ ಅಥವಾ ಅವರು ಒಂಥರ ಮಂಕಾಗಿ ಕೂತಿರ್ತಾರೆ. ಹಾಗಾಗಿ ಇವ್ರಿಗೆ ಉತ್ತಮ ಒಂದು ಕೌನ್ಸಿಲರ್ಸ್ ಅಂತ ಯಾರಿರ್ತಾರೋ ಅವ್ರನ್ನ ಭೇಟಿ ಮಾಡಲಿ, ಅವರ ಒಂದು ಮಾರ್ಗದರ್ಶನ ತಗೊಳ್ಳಿ. ತದನಂತರದಲ್ಲಿ ಅವರ ನೆಚ್ಚಿನ ಗುರುಗಳು ಯಾರಿರ್ತಾರೋ ಆ ಗುರುವಿನ ಒಂದು ಭೇಟಿ ಮಾಡಲಿ, ಅವರ ಒಂದು ಮಾರ್ಗದರ್ಶನವನ್ನು ಸಹ ಇವರು ತಗೊಂಡ್ರೆ ಉತ್ತಮ ಫಲಗಳನ್ನು ನಿರೀಕ್ಷೆ ಮಾಡ್ಬೋದು. ಇವರು ವ್ಯಾಪಾರ ಮತ್ತು ಉದ್ಯೋಗ ಕ್ಷೇತ್ರದಲ್ಲಿ ಯಾಕೋ ಸ್ವಲ್ಪ ಕಿರಿಕಿರಿಗಳು, ಅವರ ಜೊತೆಗಿರ್ತಕ್ಕಂತಹವರು ಇಲ್ಲ ಹೈಯರ್ ಅಫಿಷಿಯಲ್ಸ್ ಯಾರಿರ್ತಾರೋ ಅವರಿಂದ ಸ್ವಲ್ಪ ಕಿರಿಕಿರಿ, ವರ್ಕ್ ಪ್ರೆಷರ್ಸ್ಗಳಿದೆ. ಚಿಂತೆ ಬೇಡ. ಆ ವರ್ಕ್ ಪ್ರೆಷರ್ಗೆ ತಕ್ಕಂತಹ ಒಂದು ನಿಮಗೆ ಫಲಾಫಲಗಳು ಸಿಗ್ತಕ್ಕಂತಹದ್ದು ಮುಂದಿನ ದಿನಗಳಲ್ಲಿ ನೀವು ನೋಡ್ಬೋದಾಗಿದೆ. ನಂತರದಲ್ಲಿ ಮಾತಿನಿಂದ ನಷ್ಟ ಅನುಭವಿಸ್ತಕ್ಕಂತಹ ಸಾಧ್ಯತೆಗಳಿದೆ. ಯಾರಿಗಾರು ಮಾತು ಕೊಟ್ಬಿಟ್ಟಿರ್ತಾರೆ, ಅದು ನಡೆಯೋದಿಲ್ಲ. ಹಾಗಾಗಿ ಮಾತನ್ನು ಯಾರಿಗೂ ಕೊಡಲಿಕ್ಕೆ ಹೋಗಬೇಡಿ. ಕೊಡೋಕ್ಕೆ ಮುಂಚೆ ನೀವು ಅದನ್ನು ಪೂರ್ವಾಪರ ವಿಮರ್ಶೆ ಮಾಡಿ, ನನ್ನ ಕೈಲಾಗತ್ತಾ ಇದನ್ನು ಅಂತ. ಇಲ್ಲಾಂದರೆ ಮಾತು ಕೊಟ್ಬಿಟ್ಟು ಅದರಿಂದ ನೀವು ನಷ್ಟ ಅನುಭವಿಸ್ತಕ್ಕಂತಹ ಸಾಧ್ಯತೆಗಳಿದೆ. ವಾಹನ ಸವಾರರು ಎಚ್ಚರ ಎಚ್ಚರ ಎಚ್ಚರವಾಗಿರಿ. ವಾಹನ ಓಡಿಸ್ಬೇಕಾದ್ರೆ ಸ್ವಲ್ಪ ನಿಧಾನಕ್ಕೆ ಓಡಿಸಿ. ಈಗ ಮಳೆ ಬೇರೆ ಬರ್ತಾ ಇದೆ, ಜಾರುವಂತಹ ಸಾಧ್ಯತೆಗಳಿದೆ. ನಂತರದಲ್ಲಿ ಯಾರಾದರೂ ಮನೆ ಖರೀದಿ ಮಾಡಬೇಕು, ಇಲ್ಲ ಮನೆ ಅಗ್ರಿಮೆಂಟ್ ಸೈನ್ ಮಾಡಬೇಕು, ಮನೆ ಕಟ್ಟಬೇಕು ಅಂತಿರೋರು ಸ್ವಲ್ಪ ಈ ವಾರ ಬಿಟ್ಟು ಮುಂದಿನ ವಾರಕ್ಕೆ ಪೋಸ್ಟ್ಪೋನ್ ಮಾಡೋಕ್ಕಾದರೆ ಪೋಸ್ಟ್ಪೋನ್ ಮಾಡಿ. ಇಲ್ಲ ಇದೇ ವಾರದಲ್ಲೇ ಆಗಬೇಕು ಅನ್ನೋದಾದರೆ ಭೂವರಾಹ ಸ್ವಾಮಿಯ ಅನುಗ್ರಹ ಪಡ್ಕೊಳ್ಳಿ. ಅವರಿಗೆ ಒಂದಷ್ಟು ಮುಡುಪಿನ ಕಾಣಿಕೆಯನ್ನು ಇಟ್ಟು ನಿಮ್ಮ ಕೆಲಸವನ್ನು ಮುಂದುವರಿಯಿರಿ. ಸ್ವಲ್ಪ ಮಟ್ಟಿನ ಯಶಸ್ಸು ಸಿಗಬಹುದು. ನಂತರದಲ್ಲಿ ಇವರಿಗೆ ಹೆಚ್ಚಿನ ಯಶಸ್ಸನ್ನು ಪಡಿಬೇಕಾದ್ರೆ ನಾರಾಯಣರ ಒಂದು ಧ್ಯಾನ ಆರಾಧನೆಯನ್ನು ಮಾಡಿಕೊಳ್ಳಿ. ಈ ವಾರ ಹೆಚ್ಚು ಫಲಗಳು, ಒಂದಷ್ಟು ಶುಭ ಫಲಗಳನ್ನು ನಿರೀಕ್ಷೆ ಮಾಡ್ಬೋದಾಗಿದೆ.
ಗುರುಗಳೇ, ಆಂಜನೇಯನ ಆರಾಧನೆ ಅಂತ ಹೇಳಿದ್ರಿ, ಹೇಗೆ?
ಖಂಡಿತ. ಆಂಜನೇಯನ ಆರಾಧನೆ ಅಂದರೆ ದೇವಸ್ಥಾನಕ್ಕೆ ಹೋಗ್ಬೋದು, ಇಲ್ಲ ಹನುಮಾನ್ ಚಾಲೀಸ್ನ ಮನೆಯಲ್ಲೇ ಕೂತು ಪಠಣ ಮಾಡ್ಬೋದು, ಇಲ್ಲಾಂದರೆ ಹರಿವಾಯು ಸ್ತುತಿ ಅಂತ ಇದೆ, ಅದನ್ನು ಇವರು ಹೇಳ್ಕೋಬಹುದು. ತದನಂತರದಲ್ಲಿ ಆಂಜನೇಯನ ದೇವಸ್ಥಾನಕ್ಕೆ ಹೋಗಿ ಉಳ್ಳವರು, ಶಕ್ತಿ ಇರೋರು ವಡೆ ಹಾರ ಹಾಕಿಸ್ಬಹುದು, ಇಲ್ಲಾಂದರೆ ವೀಳ್ಯದೆಲೆ ಹಾರಗಳನ್ನು ಕೊಡ್ಬೋದು. ವೀಳ್ಯದೆಲೆ ಹಾರ ಕೊಟ್ಟರೆ ತುಂಬಾ ಉತ್ತಮ. ಅದು ಹೇಳಬೇಕು ಅಂದರೆ ಇನ್ನೊಂದು ಎಪಿಸೋಡೇ ಮಾಡ್ಬೋದು, ಅದು ಅಷ್ಟು ಫಲ ಇದೆ ಅದರಿಂದ. ಹಾಗಾಗಿ ಈ ಥರ ಒಂದು ಆರಾಧನೆನ ಮಾಡ್ಕೊಳ್ತಾ ಬರಲಿ. ಇಲ್ಲ ಮನೋಜವಂ ಮಾರುತ ತುಲ್ಯ ವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂಥ ಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ, ಈ ಥರ ಶ್ಲೋಕಗಳು ಯಥೇಚ್ಛವಾಗಿ ಹೇಳ್ಕೊಳ್ಳಿ. ಇಷ್ಟು ಮಾಡಿದ್ರೆ ಹನುಮ ತೃಪ್ತಿ ಆಗ್ತಾನೆ.
ಕೊನೆಯ ರಾಶಿ ಮೀನರಾಶಿ.
ಮೀನರಾಶಿಗೆ ನೋಡಿದ್ರೆ ಸ್ವಲ್ಪ ಇವರಿಗೆ ಸಾಡೆ ಸಾತಿ ಪ್ರಾರಂಭದಲ್ಲಿ ಇದೆ. ಹಾಗಾಗಿ ಇವರಿಗೆ ಸ್ವಲ್ಪ ಯಾಕೋ ದುಃಖ, ಮಾನಸಿಕ ಕಿರಿಕಿರಿ, ಭಯಗಳು. ಹಾಗಂತ ಭಯ ಪಡೋದು ಬೇಡ. ಇವರು ಸಹ ಸ್ವಲ್ಪ ಧಾರ್ಮಿಕತೆಯಲ್ಲಿರಲಿ, ಧರ್ಮದ ಹಾದಿಯಲ್ಲಿರಲಿ. ಇವರು ಎಳ್ಳೆಣ್ಣೆಯನ್ನು ದಾನ ಮಾಡಲಿ, ಹನುಮರ ಗುಡಿಗಾಗಿರಬಹುದು, ಇಲ್ಲ ಶನಿದೇವರ ಗುಡಿಗಾಗಿರ್ಬೋದು, ಇಲ್ಲ ಶನಿಯ ಒಂದು ಶಾಂತಿಯನ್ನು ಮಾಡಿಸ್ಕೊಳ್ಳಿ. ಇವರು ಉತ್ತಮ ಫಲಗಳು ನಿರೀಕ್ಷೆ ಮಾಡ್ಬೋದಾಗಿದೆ. ತದನಂತರದಲ್ಲಿ ಇವರ ಸೋದರರು ಯಾರಿರ್ತಾರೋ ಅವರಿಂದ ಇವರಿಗೆ ಕಾರ್ಯಜಯ ಮತ್ತು ಒಂದು ಒಳ್ಳೆಯ ಸಂವಾಹದಿಂದ ಏನು ಒಂದು ಕಮ್ಯುನಿಕೇಷನ್ ಅಂತ ಹೇಳ್ತೀವೋ ಅದರಲ್ಲೂ ಸಹ ಇವರಿಗೆ ಒಂದು ಕಾರ್ಯ ಯಶಸ್ಸು ಆಗ್ತಕ್ಕಂತಹ ಸಾಧ್ಯತೆಗಳು ತುಂಬ ಇದೆ. ನಂತರದಲ್ಲಿ ಇವರಿಗೆ ಯಾಕೋ ಕಲಹಗಳು, ಭಿನ್ನ ಮತಗಳು ಉಂಟಾಗುವ ಒಂದು ಚಾನ್ಸಸ್ಸು ಜಾಸ್ತಿ ಕಾಣಿಸ್ತಾ ಇರೋದ್ರಿಂದ ಇವರಿಗೆ ಮಡದಿ ಅಥವಾ ಮಕ್ಕಳ ನಡುವೆ ಮಾತಿನ ಚಕಮಕಿಗಳಾಗಬಹುದು. ಇವರೇ ಸೈಲೆಂಟ್ ಆದರೆ ಉತ್ತಮ. ಯಾಕೆಂದರೆ ಇವರಿಗೆ ಸಾಡೆ ಸಾತಿ ಬೇರೆ ಶುರು ಆಗ್ತಿದೆ. ಒಂದು ಮಾತಾಡಿ ಇನ್ನೊಂದು ಮಾತಾಡೋಕೆ ಹೋದರೆ ಇನ್ನೊಂದು ಮಾತಾಡಿ ಇನ್ನೊಂದು ಮಾತಾಡಾಗುತ್ತೆ. ಹಾಗಾಗಿ ಮಾತಿಗೆ ಮಾತು ಬೆಳೆದು ಕಲಹ ದೊಡ್ಡದಾಗುವ ಸಾಧ್ಯತೆ ಇದೆ. ನಂತರದಲ್ಲಿ ಇವರಿಗೆ ಸಂತಾನದ ಬಗ್ಗೆ ಒಂದಷ್ಟು ಸೌಖ್ಯ ಉಂಟಾಗುವ ಸಾಧ್ಯತೆಗಳಿದೆ. ನಂತರದಲ್ಲಿ ವಿದ್ಯಾರ್ಥಿಗಳಿಗೆ ಸ್ವಲ್ಪ ಯಶಸ್ಸು ಕಮ್ಮಿ ಅಂತಲೇ ಹೇಳ್ಬೋದು. ಸ್ವಲ್ಪ ಅವರಿಗೆ ಮಾನಸಿಕ ಕಿರಿಕಿರಿ, ಏನು ಓದೋದು ಇಷ್ಟೇ, ನನಗೆ ತಲೆಗೆ ಹತ್ತುತ್ತಾ ಇಲ್ಲ ಅಂತ ಚಿಂತೆ ಬೇಡ. ಹಯಗ್ರೀವರ ಸ್ತೋತ್ರಗಳನ್ನು ಹೇಳ್ಕೊಳ್ಳಿ, ಇಲ್ಲ ಹಯಗ್ರೀವರಿಗೆ ಮಧು ಅಭಿಷೇಕ ಮಾಡಿ ಆ ಜೇನುತುಪ್ಪವನ್ನು ಇವರು ಸೇವಿಸ್ತಾ ಬರಲಿ. ಉತ್ತಮ ಫಲಗಳನ್ನು ನಿರೀಕ್ಷೆ ಮಾಡ್ಬೋದಾಗಿದೆ. ಸಾಡೆ ಸಾತಿಂದ ಭಯ ಪಡುವುದು ಬೇಡ. ಶನಿಗೆ ಆರಾಧನೆಯನ್ನು ಮಾಡಿಕೊಳ್ಳಿ, ಉತ್ತಮ ಫಲಗಳನ್ನು ನಿರೀಕ್ಷೆ ಮಾಡ್ಬೋದಾಗಿದೆ.
ಗುರುಗಳೇ, ಶನಿದೇವರ ಆರಾಧನೆ ಬಗ್ಗೆ ಹೇಗೆ?
ಶನಿ ದೇವರ ಆರಾಧನೆ ಅಂದರೆ ಪ್ರಥಮತಃ ಅವರು ದೇವಸ್ಥಾನಕ್ಕೆ ಹೋಗಿ ಬರ್ಬೋದಾಗಿದೆ. ಇಲ್ಲ ಎಳ್ಳೆಣ್ಣೆ ಅಂತ ಹೇಳಿದ್ನಲ್ಲ, ಎಳ್ಳೆಣ್ಣೆನ ಹನುಮರ ದೇವಸ್ಥಾನಕ್ಕಾಗಿರ್ಬೋದು, ಇಲ್ಲ ಶನಿದೇವರ ದೇವಸ್ಥಾನಕ್ಕೆ ದಾನ ಕೊಡ್ಬೋದು. ಇನ್ನೂ ಉತ್ತಮ ಫಲ ಅಂದರೆ ಶನಿಗೆ ಬಡವರನ್ನು ಕಂಡ್ರೆ ತುಂಬ ಪ್ರೀತಿ. ಬಡವರಿಗೆ ಇವರು ದಾನವನ್ನು ನೀಡಬೇಕಾಗ್ತದೆ. ಏನಾರು ಒಂದು ವಸ್ತುಗಳು, ಆಹಾರಗಳು, ಬಟ್ಟೆಗಳು, ಇಲ್ಲ ಅಂದರೆ ಯಾರು ಹೇಳವರು ಇರ್ತಾರೆ, ಅಂದರೆ ಕೈಲಾಗದವರು, ಕುಂಟರು ಯಾರಿರ್ತಾರೆ, ಕಾಲಿಲ್ದಿರೋರು, ಅಂಥವ್ರಿಗೆ ಇವರು ದಾನವನ್ನು ಮಾಡ್ತಾ ಬಂದರೆ ಶನಿದೇವ್ರಿಗೆ ತುಂಬ ಪ್ರೀತಿ ಆಗ್ತಾರೆ ಶನಿದೇವರು. ಇಷ್ಟು ಮಾಡ್ತಾ ಬರಲಿ ಇವರು. ಉಳ್ಳವರು ಶನಿ ಶಾಂತಿಯನ್ನು ಮಾಡಿಸ್ಕೊಳ್ಳಿ, ಇಲ್ಲದೇ ಇದ್ದವರು ಬಡವರಿಗೆ ಸ್ವಲ್ಪ ದಾನ ಮಾಡಲಿ, ಎಳ್ಳೆಣ್ಣೆ ಕೊಡಲಿ, ಎಳ್ಳನ್ನು ದಾನ ಮಾಡಲಿ, ಯಥಾಶಕ್ತಿ ಕಾಣಿಕೆ ಇಟ್ಬಿಟ್ಟು ಎಳ್ಳನ್ನು ದಾನ ಮಾಡಲಿ, ಇಲ್ಲ ದೇವಸ್ಥಾನಗಳಿಗೆ ಕೊಡಲಿ, ಶನಿದೇವರ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ, ಹನುಮಾನ್ ಚಾಲೀಸ ಹೇಳಿದ್ರೆ ಇನ್ನೂ ಉತ್ತಮ ಫಲ. ಇಷ್ಟನ್ನು ಮಾಡಿಕೊಂಡ್ರೆ ಶನಿ ಪ್ರೀತಿ ಆಗ್ತಾನೆ.
ಧನ್ಯವಾದ ಗುರುಗಳೇ. ಗುರುಗಳೇ, ಕಾರ್ಯಕ್ರಮದ ಕೊನೆಯಲ್ಲಿ ನಮ್ಮ ವೀಕ್ಷಕರಿಗೆ ಏನಾದರೂ ತಿಳಿಸಿಕೊಡಿ.
ಈಗ ಯಾರಾದರೂ ಕೋರ್ಟಲ್ಲಿ ಏನಾದ್ರು ಕೇಸ್ ಹಾಕಿದರೆ, ಅವರ ಕೇಸ್ ನಡೀತಾ ಇದ್ದರೆ, ಇಲ್ಲ ಶತ್ರುಗಳು ತುಂಬ ಇದ್ದರೆ, ಆ ವ್ಯಕ್ತಿಗಳಿಗೆ ಶತ್ರುವಿನಿಂದ ಏನಾದ್ರು ತೊಂದರೆಗಳಾಗ್ತಿದ್ರೆ, ಇವರಿಗೆ ಕೋರ್ಟಲ್ಲಿ ಇವರ ಪರವಾಗಿ ಆಗ್ತಿಲ್ಲ ಅಥವಾ ಅಂದರೆ ಇದರಲ್ಲಿ ನ್ಯಾಯ ಇರಬೇಕು. ಇವರ ಪರವಾಗಿ ಅಂದರೆ ಕೋರ್ಟಲ್ಲಿ ಇವರ ಪರವಾಗೇ ಇದ್ದು ಅನ್ಯಾಯದಿಂದ ಕೋರ್ಟ್ಗೆ ಹೋದರೆ ಇದರಲ್ಲಿ ಜಯ ಸಿಗೋದಿಲ್ಲ. ನ್ಯಾಯದ ಹಾದಿಯಲ್ಲಿ ಇದ್ದವರಿಗೆ ಶತ್ರುವಿಂದ ಯಾರಿಗೆ ಇವ ತೊಂದರೆ ಆಗ್ತಿದೆಯೋ ಅಂಥವರು ತಾಯಿ ಬಗಳಾಮುಖಿಯ ಒಂದು ಪ್ರಾರ್ಥನೆನ ಮಾಡಿಕೊಂಡ್ರೆ ತುಂಬ ಉತ್ತಮವಾದಂತಹ ಶಕ್ತಿ ಇದೆ ತಾಯಿಗೆ. ದೇವಸ್ಥಾನ ಬಂದು ಅಸ್ಸಾಂ ಹತ್ರ ಒಂದು ದೇವಸ್ಥಾನ ಇದೆ. ಬಗಳಾಮುಖಿ ಯಾರು ಅಂದರೆ ದಶಮಹಾವಿದ್ಯೆಯಲ್ಲಿ ಈಕೆ ಬರ್ತಾರೆ. ಇದರ ಬಗ್ಗೆ ಮುಂದಿನ ಒಂದು ಸಂಚಿಕೆಯಲ್ಲಿ ಇನ್ನಷ್ಟು ವಿಸ್ತಾರವಾಗಿ ನಾನು ತಿಳಿಸ್ಕೊಡ್ತೇನೆ. ತಾಯಿ ಬಗಳಾಮುಖಿಯ ಒಂದು ಸ್ತೋತ್ರವನ್ನು ಇವರು ಆರಾಧನೆಯಲ್ಲಿ ಮಾಡ್ತಾ ಬರಲಿ, ಉತ್ತಮ ಫಲಗಳು ಮತ್ತು ಕೋರ್ಟ್ ವ್ಯಾಜ್ಯ ಏನೇ ಇದ್ದರೂ ಇವರ ಪರವಾಗಿ ಆಗುವ ಸಾಧ್ಯತೆಗಳು ತುಂಬ ಇದೆ. ಶತ್ರುವಿನಿಂದ ಜಯ ಸಿಗ್ತಕ್ಕಂತಹ ಸಾಧ್ಯತೆಗಳು ತುಂಬ ಇದೆ ಇದರಲ್ಲಿ.
ಧನ್ಯವಾದ ಗುರುಗಳೇ. ವೀಕ್ಷಕರೇ, ಈ ವಾರದ ವಾರ ಭವಿಷ್ಯ ಹೀಗಿದೆ. ಇನ್ನು ಹೆಚ್ಚು ಮಾಹಿತಿಗಾಗಿ ನಮ್ಮ Adhva Tvಯನ್ನು ಫಾಲೋ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.
ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು. ಶ್ರೀಕೃಷ್ಣಾರ್ಪಣಮಸ್ತು.